ಬಹಳ ಮುಖ್ಯವಾಗಿ ಎಲ್ಲದಕ್ಕಿಂತ ನಮ್ಮ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ನಮ್ಮ ಬಗ್ಗೆ ನಮಗೆ ಅಭಿಮಾನ ಇಲ್ಲ ಅಂತಂದ್ರೆ ನಾವು ಜೀವನದಲ್ಲಿ ತೃಪ್ತರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಏನನ್ನೂ ಕೂಡ ಸಾಧಿಸಲಿಕ್ಕೆ ಆಗೋದಿಲ್ಲ. ಆದ್ರೆ ಬಹಳ ಜನ ಕೀಳರಿಮೆ ಒಳಗೆ ಬದುಕ್ತಿರ್ತಾರೆ. ಕೀಳರಿಮೆ, ತಮ್ಮ ಬಗ್ಗೆ ತಮಗೆ ಕೀಳರಿಮೆ ಇರ್ತದೆ. ನಾನು ಸರಿ ಇಲ್ಲ, ನಾನು ಒಳ್ಳೆಯವನಲ್ಲ, ಒಳ್ಳೆಯವಳಲ್ಲ, ನಾನು ಚಂದಿಲ್ಲ, ನನ್ನ ಆರೋಗ್ಯ ಚಲೋ ಇಲ್ಲ, ನನ್ನ ಮನೆತನ ಚಲೋ ಇಲ್ಲ. ನಕಾರಾತ್ಮಕ ಚಿಂತನೆಗಳನ್ನು ಸದಾಕಾಲ ಮಾಡ್ತಿರ್ತಾನೆ ಮನುಷ್ಯ. ಅದರ ಬದಲಿ ನಾ ಬಹಳ ಚಲೋ ಅದೀನಿ ಅನ್ಕೋಬೇಕು. ನನ್ನ ಮನೆತನ ಬಹಳ ಚಲೋ ಅದ, ನನ್ನ ಕುಟುಂಬ ಬಹಳ ಚಲೋ ಅದ, ನಾವು ಬಹಳ ಆನಂದವಾಗಿದ್ದೇವೆ. ಸಕಾರಾತ್ಮಕ ಚಿಂತನೆಗಳನ್ನು ಮಾಡೋದು ಬಹಳ ಮುಖ್ಯ. ದೇಶಾಭಿಮಾನ, ಊರ ಬಗ್ಗೆ ಅಭಿಮಾನ, ಮನೆ ಬಗ್ಗೆ ಅಭಿಮಾನ ಇಟ್ಟುಕೊಳ್ಳೋದು ಬಹಳ ಮುಖ್ಯವಾಗಿರುವಂಥದ್ದು. ನಾನು ಒಬ್ಬ ತ್ಯಾಗ ಮಾಡೋದ್ರಿಂದ ನನ್ನ ಮನೆತನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ನಾನು ಪೂರ್ಣ ತ್ಯಾಗಿಯಾಗಿ ಬಿಡಬೇಕು. ನನ್ನ ತ್ಯಾಗದಿಂದ ನನ್ನ ಮನೆತನಕ್ಕೆ ಒಳ್ಳೇದಾಗತ್ತೆ ಅನ್ನೋದಾದ್ರೆ ನಾನು ತ್ಯಾಗ ಮಾಡಲೇಬೇಕು. ಮನೆತನ ಬಹಳ ಮುಖ್ಯ, ನಾನು ಬಹಳ ಮುಖ್ಯ ಅಲ್ಲ. ಊರಿಗೆ ಬಹಳ ಒಳ್ಳೇದಾಗುತ್ತೆ ಅಂತಂದ್ರೆ ನನ್ನ ಮನೆಯನ್ನೇ ಪೂರ್ಣ ತ್ಯಾಗ ಮಾಡಬೇಕು. ಮನೆಯ ಹಿತಕ್ಕಾಗಿ ನನ್ನನ್ನ, ಊರ ಹಿತಕ್ಕಾಗಿ ಮನೆಯನ್ನ. ಹಾಗೆ ತಾಲೂಕಿಗೆ ಒಳ್ಳೇದಾಗುತ್ತೆ ಅಂತಂದ್ರೆ ಊರನ್ನೂ ಕೂಡ ತ್ಯಾಗ ಮಾಡಬೇಕು. ಹಾಗೆ ಬೆಳೆಸ್ಕೊಂತ ಬೆಳೆಸ್ಕೊಂತ ಹೋಗೋದು ಅದು ಅದು ಜೀವನ ಆಗಬೇಕು ಅನ್ನೋದನ್ನ ತಾವು ನಿನ್ನಿನ ದಿವಸ ಕೇಳಿದಿರಿ. ದೇಶಾಭಿಮಾನಿಗಳಾಗಬೇಕು ಅನ್ನುವಂಥ ವಿಚಾರ. ಹುಟ್ಟಿದಾಗಿನಿಂದ ಮನುಷ್ಯ ಸಾಯೋವರೆಗೆ ಒಂದಿಲ್ಲ ಒಂದು ಚಿಂತೆಯನ್ನು ಮಾಡ್ತಿರ್ತಾನೆ. ಯಾವುದಾದ್ರೂ ಒಂದು ಚಿಂತೆಯೊಳಗಿರೋದೇ ಇರೋದು. ನಿಶ್ಚಿಂತೆ ಅನ್ನುವಂತಹದ್ದನ್ನ ಯಾರ ಹತ್ರ ಹುಡುಕಾಕ ಆಗ್ತಾ ಇಲ್ಲ. ಅವ್ರು ಬಹಳ ನಿಶ್ಚಿಂತರಾಗಿದ್ದಾರ್ರಿ ಅಂತ ಹೇಳಿ ಅನ್ನೋದು ಬಹಳ ಕಷ್ಟ. ನೋಡ್ಲಿಕ್ಕೆ ಹೊರಗ ನಿಶ್ಚಿಂತರಾಗಿ ಕಂಡ್ರು ಕೂಡ ಒಳಗೆಲ್ಲೋ ಒಂದು ಕಡೆಗೆ ಅವರು ಚಿಂತೆಯನ್ನ ಮಾಡ್ತಾ ಇದ್ದಾರೆ. ನಾವು ಜೀವನದ ಸ್ವಾರಸ್ಯವನ್ನ ಕಳ್ಕೊಳ್ತಾ ಇರೋದು ಚಿಂತೆ ಮಾಡಿ ಮಾಡಿ ಮಾಡಿ. ಚಿಂತೆಯನ್ನ ಈಗಿನವ್ರಷ್ಟೇ ಮಾಡ್ತಾರಂತಲ್ಲ. ದಾಸರು ಚಿಂತೆ ಬಗ್ಗೆ ಪದ್ಯ ಬರೀತಾರಂತಂದ್ರೆ ಅವ್ರ ಕಾಲಕ್ಕೂ ಚಿಂತೆ ಮಾಡೋರಿದ್ರು. ವಚನ ಸಾಹಿತ್ಯದೊಳಗೆ ಚಿಂತೆ ಬಗ್ಗೆ ಬರೀತಾರಂತಂದ್ರೆ ಆ ಕಾಲದೊಳಗೂ ಚಿಂತೆ ಮಾಡೋರಿದ್ರು. ಮಹಾಭಾರತದಲ್ಲಿ ರಾಮಾಯಣದಲ್ಲಿ ಚಿಂತೆ ಮಾಡೋರ್ ಬಗ್ಗೆ ಬರ್ತೈತಿ ಅಂತಂದ್ರೆ ಆಗೂ ಕೂಡ ಚಿಂತೆ ಮಾಡೋರಿದ್ರು. ವೇದ ಕಾಲದಲ್ಲಿ ಚಿಂತೆ ಬಗ್ಗೆ ಬರೀತಾರಪ್ಪ ಅಂತಂದ್ರೆ ವೇದ ಕಾಲದೊಳಗೂ ಕೂಡ ಚಿಂತೆ ಮಾಡೋರು ಇದ್ರು.
ಚಿಂತೆ ಯಾವಾಗಲೂ ಕೂಡ ನಿಶ್ಚಿಂತೆ ಆಗಬೇಕದು, ಇರ್ಲಾರ್ದಂಗೆ ಆಗ್ಬೇಕು. ಚಿಂತಾರಹಿತವಾಗಿರುವಂತಹ ಜೀವನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತಿನ ದಿವಸ ನಾವು ವಿಚಾರ ಮಾಡಬೇಕಾಗಿದೆ. ಎಷ್ಟು ಜನ ನಾವು ಆಸ್ಪತ್ರೆಗೆ ಹೋಗ್ತೀವಲ್ಲ, ರೋಗಿಗಳಾಗಿದ್ದೀವಲ್ಲ, ಅದಕ್ಕೆ ಕಾರಣವೇ ನಮ್ಮೊಳಗಿರ್ತಕ್ಕಂತಹ ಚಿಂತೆ. ಆಯುಷ್ಯ ಕಡಿಮೆ ಆಗ್ತದೆ, ರೋಗ ಹೆಚ್ಚಾಗ್ತದೆ, ಯಾವುದರಿಂದ? ಚಿಂತೆ ಮಾಡೋದ್ರಿಂದ. ಯಾವುದನ್ನ ಮಾಡೋದ್ರಿಂದ ಎಷ್ಟು ಲಾಭವೇ ಇಲ್ವೋ ಅದನ್ನ ನಾವು ಮಾಡ್ತಾ ಇದ್ದೀವಿ. ಲಾಭ ಇರ್ಲಾರ್ದನ್ನು ಮಾಡಾಕತ್ತೀವಿ. ಚಿಂತೆ ಮಾಡೋದ್ರಿಂದ ಲಾಭ ಇಲ್ಲ, ಎಲ್ಲರಿಗೂ ಗೊತ್ತದು, ಆದರೂ ಕೂಡ ಅದನ್ನು ಮಾಡೋದು ಬಿಡಂಗಿಲ್ಲ. ಒಬ್ಬ ಬಹಳ ಗಟ್ಟುಳು ಶರಣಾಗಿ ಹೋದ, ಅಂಬಿಗರ ಚೌಡಯ್ಯ ಅಂತ ಹೇಳಿ. ಆತನ ವಚನಗಳು ಬಹಳ ಕಠೋರ ಮತ್ತು ಸತ್ಯವಾಗಿರುವಂತಹ ವಚನಗಳು. ಆತ ಹೇಳ್ತಾನ, ಬಡತನಕ್ಕೆ ಉಂಬುವ ಚಿಂತೆ. ಮೊದಲನೇ ಚಿಂತೆ ಯಾವುದು? ಊಟಕ್ಕೂ ಗತಿ ಇರ್ಲಾರ್ದಂತಹ ಬಡತನ ಐತಿ ಅಂತಂದ್ರೆ ಆ ಬಡವರಿಗೆ ಮೊದಲನೇ ಚಿಂತೆ ಯಾವ್ದಪ್ಪ ಅಂದ್ರೆ ಹೊಟ್ಟೆ ತುಂಬಕ್ರಿ, ನಮ್ದು ಹೊಟ್ಟೆ ತುಂಬಿದ್ರೆ ಸಾಕು. ಬಡತನಕ್ಕೆ ಉಂಬುವ ಚಿಂತೆ. ಊಟಕ್ಕೂ ಗತಿ ಇರ್ಲಾರ್ದಷ್ಟು ಬಡತನ ಐತಿ ಅಂತಂದ್ರೆ ಹೊಟ್ಟೆ ತುಂಬಿದ್ರೆ ಸಾಕು ಅನ್ನುವಂತಹ ಚಿಂತೆ ಒಳಗೆ ಮನುಷ್ಯ ಇರ್ತಾನೆ. ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಸಿಗಾಕತ್ತು, ಅಥವಾ ಅವನಿಗೆ ಯಾವಾಗ ಹಸಿವೆ ಆಗ್ತದ ಅವನಿಗೆ ಊಟ ಹೊಟ್ಟೆ ತುಂಬ ಸಿಗಲಿಕ್ಕೆ ಹತ್ತಿತು ಅಂತಂದ್ರೆ ಅಲ್ಲಿಗೆ ಮುಗಿಯಂಗಿಲ್ಲ, ಮತ್ತೊಂದು ಪ್ರಾರಂಭ ಆಗ್ತದೆ. ಊಟ ಇರ್ಲಾರ್ದಾಗ ಊಟದ ಚಿಂತೆ. ಯಾವಾಗ ಹೊಟ್ಟೆ ತುಂಬಾಕ್ ಹತ್ತು ಮೈ ತುಂಬ ಬಟ್ಟಿ ಉಟ್ಕೋಬೇಕಲ್ಲ ಅನ್ನುವಂತಹ ಚಿಂತೆ. ಉಣಲಾದರೆ ಉಡುವ ಚಿಂತೆ. ಊಟದ ಚಿಂತೆ ಮುಗೀತು, ಉಟ್ಕೊಳ್ಳೋ ಚಿಂತೆ ಪ್ರಾರಂಭ ಆಯಿತು. ಉಡುವ ಚಿಂತೆ. ಮೊದಲ ಮೈ ತುಂಬಿದ್ರೆ ಸಾಕನ್ನುವಂಗಾಕೈತಿ. ಹಳೆ ವರ ಇರ್ಲಿ, ಹೊಸ ವರ ಇರ್ಲಿ, ಹರಿದು ವರ ಇರ್ಲಿ, ಮೈ ತುಂಬಿದ್ರೆ ಸಾಕನ್ಸುತ್ತೆ. ಆಮೇಲೆ ಒಂದ್ ಸ್ವಲ್ಪ ಚಲೋ ಇದ್ರೆ ಸಾಕನ್ಸುತ್ತೆ. ಆಮೇಲೆ ಒಂದ್ ಸ್ವಲ್ಪ ಕಿಮ್ಮತ್ತಿನೂ ಇದ್ರೆ ಸಾಕನ್ಸುತ್ತೆ. ಅಲ್ಲಿಗೆ ಮುಗಿತೈತೇನು? ಆಮೇಲೆ ಮತ್ತೆ ಪ್ರಾರಂಭ ಆಗತ್ತೆ. ಊರಾಗ ನಾನು ಉಟ್ಕೊಂಡಂತ ಬಟ್ಟಿನ ಯಾರೂ ಉಡಬಾರ್ದು, ಅದು ಹಾಗೇ ಬೆಳೀತಾ ಹೋಗ್ತೈತಿ, ಮುಗಿಯಂಗಿಲ್ಲ ಅದು. ನಾನು ಉಡುವಂತಹ ಸೀರೆ ಯಾರೂ ಉಟ್ಟಿರಬಾರ್ದು ಊರಾಗ, ನಾನು ಉಡುವಂತಹ ಅಂಗಿ ಯಾರೂ ಉಟ್ಟಿರಬಾರ್ದು ಊರಾಗ. ಉಣಲಾದರೆ ಉಡುವ ಚಿಂತೆ.
ಉಡಲಾದರೆ ಹೊಟ್ಟೆತುಂಬ ಊಟ ಆತು, ಮೈತುಂಬ ಬಟ್ಟೆ ಆತು ಅಂತಂದ್ರೆ ಒಂದಿಷ್ಟು ನಾಳೆ ನಾಡ್ದ ಅನ್ನೋದಕ್ಕೆ ಬೇಕಲ್ರಿ ಅಂತ ಹೇಳಿ ಇಟ್ಕೋಂತ ಸಂಗ್ರಹ ಮಾಡುವಂತಹ ಚಿಂತೆ. ಎಲ್ಲರೂ ಗಳಿಸ್ಯಾರ, ನಾನು ಗಳಿಸ್ಬೇಕಲ್ಲ ಒಂದಿಷ್ಟು ಏನಾದ್ರೂ. ಮೂರನೇದ್ದದು ಇಡುವ ಚಿಂತೆ, ಕೂಡಿಡುವಂತಹ ಚಿಂತೆ. ಅಲ್ಲಿಗೆ ಮುಗಿತೈತೇನು? ಯಾವಾಗ ಒಂದಿಷ್ಟು ಸಂಗ್ರಹ ಆತೋ, ಬ್ಯಾಂಕ್ನ್ಯಾಗ ಒಂದಿಷ್ಟು ಮನ್ಯಾಗ ಒಂದಿಷ್ಟು ಐತಿ ಅಂತಂದ್ರೆ ಮುಗಿಲಿಲ್ಲ ಅಲ್ಲಿಗೆ. ಮದುವೆ ಆಗಿಬಿಟ್ರೆ ಎಲ್ಲ ನಿಶ್ಚಿಂತೆ ಆಕೈತಲ್ರಿ. ಇಡಲಾದರೆ ಹೆಂಡಿರ ಚಿಂತೆ, ಮದುವೆ ಆಗ್ಬೇಕು. ಅದು ಮದುವೆ ಚಲೋ ಹುಡುಗಿ ಮದುವೆ ಆಗ್ಬೇಕು, ಗುಣವಂತೆಯಾಗಿರ್ಬೇಕು, ರೂಪವಂತೆಯಾಗಿರ್ಬೇಕು, ವಿದ್ಯಾವಂತೆಯಾಗಿರ್ಬೇಕು, ಒಳ್ಳೆ ಮನೆತನದವಳಾಗಿರ್ಬೇಕು, ನಾನು ಬೇಕಂದಷ್ಟು ಕೊಡುವಂಗಿರ್ಬೇಕು. ಒಂದ ಎರಡು ಅವು ಎಲ್ಲ ಪ್ರಾರಂಭ. ಹೆಂಡಿರಾದರೆ ಮದುವೆ ಆಯ್ತಂದ್ರೆ ಮುಗೀತು ನಿಶ್ಚಿಂತೆ ಅಂತ ಅನ್ಕೊಂಡಿರ್ತಾನವ. ಮದುವೆ ಆಗ್ಬಿಟ್ರೆ ಅಲ್ಲಿಗೆ ಮುಗೀತ್ರಿ ನಮ್ದು, ಮತ್ತೇನಿಲ್ಲ ಅಂತ. ಮುಗೀತೇನು? ಅಲ್ಲಿಗೆ ಮತ್ತೆ ಪ್ರಾರಂಭ ಮಕ್ಕಳ ಚಿಂತೆ. ಹೆಂಡಿರಾದರೆ ಮಕ್ಕಳ ಚಿಂತೆ. ಈ ವಿದ್ಯಾವಂತರಿರ್ಬೇಕು, ರೂಪವಂತರಿರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು. ಕೆಲವು ಮಂದಿ ಆಕಸ್ಮಿಕ ಮಾಡ್ಕೊಂಡ ಮೇಲೆ ಚಿಂತೆ ಮಾಡೋರು ಅದಾರ. ಇದ್ರ ಬದ್ಲಿ ಅದನ್ನು ಮಾಡಿಕೊಂಡಿದ್ರು ಚಲೋ ಇತ್ತಲ್ಲ ಅಂತ. ಮಾಡ್ಕೊಂಡ ಮೇಲೆ ತನ್ನಗೆ ಇರ್ಬೇಕಿಲ್ಲ, ಮಾಡ್ಕೊಂಡು ಮುಗಿದು ಹೋಗೈತಿ ಅಂತಂದ ಮೇಲೆ ಹೋಲಿಕೆ ಮಾಡಕ್ ಚಾಲು ಮಾಡೋದು. ಒಬ್ಬ ಮದುವೆ ಆಗಿದ್ದ, ಸ್ವಲ್ಪ ಅವನ ಹೆಂಡತಿ ಊರಾಗ ಭಾಳ ಅಸಹ್ಯ ಇದ್ದಾಕಿದ್ಲು. ಅಂದ್ರೆ ನೋಡಾಕ ಗುಣವಂತಿ ಇದ್ಲು, ಬಟ್ ನೋಡ್ಲಿಕ್ಕೆ ಬಹಳ ಅಸಹ್ಯವಾಗಿ ಕುರುಪಿಯಾಗಿದ್ಲು ಅಂತ ಅನ್ಕೊಳ್ಳೋಣ. ಯಾವಾಗ ಕುರುಪಿಯನ್ನ ಮಾಡ್ಕೊಂಡನಲ್ಲ, ಚಿಂತೆ ಪ್ರಾರಂಭ ಆಗೈತಿ. ಇಡೀ ಊರಾಗ ಇವಳು ಅಷ್ಟು ಅಸಹ್ಯ ಯಾರೂ ಇಲ್ಲಲ್ಲ, ಮಾಡ್ಕೊಂಡ ಮೇಲೆ ಯಾಕೆ ಚಿಂತೆ ಮಾಡ್ಬೇಕು? ಚಂದಗ ಬಾಳೆ ಮಾಡ್ಬೇಕಲ್ಲ. ರೂಪದ ಬಗ್ಗೆ ಮೋಹ ಪ್ರಾರಂಭ ಆಯ್ತು. ಕರ್ಕೊಂಡ್ ಅಡ್ಡಾಡಕ್ ಒಲ್ಲೆ ಅನ್ಸಾಕತ್ತು, ಯಾರ್ದರ ಮದುವೆಗೆ ಹೋಗಾಕ ಒಲ್ಲೆ ಅನಿಸ್ತು, ಕೂಡಿ ಹೋಗಾಕ. ಗೆಳೆಯರೆಲ್ಲ ಏನೋ ಯಾರು ಇದಕ್ಕಿಂತ ಸ್ವಲ್ಪ ಚಲೋ ಸಿಗ್ಲಿಲ್ಲ ನಿನಗೆ ಅನ್ನಾಕತ್ತಿದ್ರು. ಸ್ವಲ್ಪ ತಲೆಯಾಗ ಪ್ರಾರಂಭ ಆಯ್ತು ಕುರುಪದ ಬಗ್ಗೆ ಚಿಂತೆ. ಆ ನೋವು ಅನುಭವಿಸಿ ಅನುಭವಿಸಿ ಒಬ್ಬ ಸ್ವಾಮಿಗಳ ಹತ್ರ ಹೋದಂತ, ಅಜ್ಜವ್ರ ನನ್ನ ಹೆಂಡತಿ ಬಹಳ ಅಸಹ್ಯದಾಳ್ರಿ ನೋಡಾಕ, ಕರ್ರಗದಾಳ, ಕುಳ್ಳಗದಾಳ, ತಳ್ಳಗದಾಳ, ಹಿಂಗ ಒಂದಿಷ್ಟು ಲಿಸ್ಟ್ ಮಾಡಿ ಹೇಳಿದವ. ಅವ ಹೇಳಿದ್ದಷ್ಟು ನಾಯಕ್ ನಿಮ್ಗೆ ಹೇಳ್ಬೇಕು.
ಅಂತೂ ಒಟ್ಟು ಒಂದು ದೊಡ್ಡ ಲಿಸ್ಟ್ ಮಾಡಿ ಸ್ವಾಮಿಗಳು ಮುಂದಿಟ್ಟ. ಈಗೇನಪ್ಪ ನಿನ್ನ ಹೆಂಡತಿ ಬಹಳ ಚಂದ ಕಾಣ್ಬೇಕೇನು? ಹೌದ್ರಿ. ಹಂಗೇನಾರ ಬರಂಗಿದ್ರೆ ಮಾಡಿಬಿಡ್ರಿ ಅಜ್ಜವ್ರ. ಆಗ್ಲಿ, ಒಂದು ಮೂರು ಹರಳು ತೊಂಬ ಮಂತ್ರಿಸ್ಕೊಡ್ತೀನಿ. ಮೂರು ಹರಳು ತಗೊಂಡು ಬಂದ, ಸ್ವಾಮಿಗಳು ಮಂತ್ರಿಸ್ಕೊಟ್ರು. ಈ ಮೂರು ಹರಳು ಭಾಳ ಮಹತ್ವದ ಅದಾವ, ಅಲಕ್ಷ್ಯ ಮಾಡಬೇಡ. ಭಾಳ ಮಹತ್ವದ ಸಂದರ್ಭದಲ್ಲಿ ಮಾತ್ರ ಇವನು ಬಳಸಿಕೋಬೇಕು. ಮೊದಲನೇ ಹರಳನ್ನ ಆಕಿಗೆ ಹಿಂಗೆ ಒಗೆದು ಬಿಡು, ನಿನ್ನ ಮನಸ್ಸಿನಾಗ ಏನು ಅನ್ಕೊಂತಿ ಅದು ಹಾಕಳ. ಇವನಿಗೆ ಅನ್ಕೊಳ್ಳೋದೇನು, ಅದ್ರಾಗೇನು ಮ್ಯಾಲೆ ಐತಲ್ಲ, ಊರಾಗ ಚಂದ ಇರ್ಬೇಕು. ಹಂಗ ಅನ್ಕೊಂಡು ಒಂದು ಹಳ್ಳು ಒಗದ, ಬಹುಶಃ ವಿಶ್ವ ಸುಂದರಿ ಅಂತೇನೋ ಒಂದು ಬರ್ತಿರ್ತಾವಲ್ಲ, ಹಂಗಾಗಿಬಿಟ್ಲಕ್ಕೆ. ಕರ್ಕೊಂಡು ಹೊಂಟ. ಬಹಳ ಆನಂದ ಅನಿಸ್ತು, ಸ್ವಾಮಿಗಳ ಬಗ್ಗೆ ಅಭಿಮಾನ ಅನಿಸ್ತು, ಹೆಂಡತಿ ಬಗ್ಗೆ ಖುಷಿ ಅನಿಸ್ತು, ಇದ್ರಿಂತ ಸ್ವಾಮಿಗಳು ಇರ್ಬೇಕಪ್ಪ ಅನಿಸ್ತು. ನನ್ನ ಚಿಂತೆಯನ್ನು ದೂರ ಮಾಡಿಬಿಟ್ರು ಸ್ವಾಮಿಗಳು ಒಂದ ಹಳ್ಳನೆಯೊಳಗ. ಅದು ಕರ್ಕೊಂಡು ಹೊರಟ. ಎಲ್ಲರೂ ನೋಡಕ್ ಹತ್ತಿದ್ರು, ಯಾರೋ ಯಾರನ್ನ ಕರ್ಕೊಂಬಂದಿ, ನಿನ್ನ ಹೆಂಡತಿ ಎಲ್ಲಿ ಹೋದ್ಲು? ಎಲ್ಲರೂ ಕೇಳವ್ರ ಕೇಳವ್ರ, ಎಲ್ಲರೂ ನೋಡೋರು ನೋಡೋರು. ಚಂದ ಇದ್ದಿದ್ದನ್ನು ಬಹಳ ನೋಡ್ತಾರೋ, ಅಸಹ್ಯ ಇದ್ದಿದ್ದನ್ನು ಬಹಳ ನೋಡ್ತಾರೋ, ನಿಮಗೆಲ್ಲ ಗೊತ್ತು. ಎಲ್ಲರೂ ನೋಡಕ್ ಪ್ರಾರಂಭ ಮಾಡಿದ್ರು ಮಾಡಿದ್ರು ಮಾಡಿದ್ರು. ಅದು ಒಂಥರ ತಲೆನೋವು ಚಲೋ ಆತು ಇವ್ನಿಗೆ, ಏನಪ್ಪ ಎಲ್ಲರೂ ಇದನ್ನ ನೋಡಕತ್ತಿದ್ರಲ್ಲ ಅಂತ. ಮೊದಲಿಂದ ಪಾಡಿತ್ತನ, ಯಾರು ಹೊಳ್ಳೆ ನೋಡ್ತಿದ್ದಿಲ್ಲ. ಮುಗಿಲಿಲ್ಲ ಅಲ್ಲಿಗೆ ಮತ್ತೊಂದು ತರ ಚಿಂತೆ. ಅದು ಮೊದಲು ಒಂದು ತರ ಇದ್ರೆ ಇದು ಹತ್ತು ತರ ಚಲುವಾತು. ಯಾರ ಆ ಕಡೆ ನೋಡಿದ್ರು ಹೊಟ್ಟೆ ಮನ್ನಕ್ ಹತ್ತಿ ಇವನಿಗೆ. ಆ ನಾಡಿನ ರಾಜ ನೋಡಕ್ ಬಂದ, ಅಂತ ಸುಂದರ ಹೆಣ್ಮಗಳ ಎಲ್ಲಿ ಇಲ್ಲ ಅಂತ ಆಕಿಗೆ ಆಕಿ ಬಗ್ಗೆ ಅವನಿಗೆ ಸುದ್ದಿ ಗೊತ್ತಾಗಿ ಅವ ನೋಡಕ್ ಬಂದು ಎತ್ಕೊಂಡು ಹೋಗೇ ಬಿಟ್ಟವ. ಯಾವಾಗ ಮಹಾರಾಜ ಎತ್ಕೊಂಡು ಹೊಂಟಿದ್ದ, ಇನ್ನೆರಡಿದ್ವಲ್ಲ, ಒಂದು ಉಪಯೋಗ ಮಾಡಿದ್ದವ. ಓಡಿ ಹೋದವನ ಒಂದು ಹಾಳು ಒಗದ, ಕರಡಿ ಆಗು ನೀನಂತೇಳಿ. ಕರಡಿ ಅಂದ್ರೆ ಗೊತ್ತಲ್ಲ, ಕರಡಿ ಆಗುವಂತ ಹಳ್ಳು ಒಗದ ಕೂಡಲೇ ಅದ ಕರಡಿನ ಆತು. ಮಹಾರಾಜಗ ಹೊಟ್ಟೆ ರುಮ್ ಅಂತ ನಾ ಯಾವುದನ್ನು ಹೊತ್ಕೊಂಡು ಹೊಂಟೀನಿ ಇಳಿಸಿಬಿಟ್ಟವ. ಕರಡಿ ಹಿಡ್ಕೊಂಡು ಮನೆಗೆ ಬಂದ. ಇನ್ನೊಂದಿತ್ತಲ್ಲ, ಮೊದಲು ಹೆಂಗಾಗಂತ ಅದನ್ನು ಒಗದ. ಮೊದಲು ಹೆಂಗಿದ್ದೆ ಹಂಗ ಆಗ್ನಿ ಅಂದ. ಕೊನೆ ತನಕ ಚಂದ ಬಾಳೆ ಮಾಡಿದ್ನಂತ. ಅವನಿಗೆ ಗೊತ್ತಾಯ್ತು ಕುರೂಪದೊಳಗಿರುವಷ್ಟು ಖುಷಿ ಅದರೊಳಗಿಲ್ಲ ಅಂತ ಆಮೇಲೆ ಗೊತ್ತಾಯ್ತು. ಹಾಗೆ ಮನುಷ್ಯನ ಚಿಂತೆಗಳು.